ನಮಸ್ಕಾರ ವೀಕ್ಷಕರೇ, ಎಚ್ ನ್ಯೂಸ್ ಕನ್ನಡ ವತಿಯಿಂದ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಮೀನ್ ಹತ್ತಿರ್ಕ್ಯಾಳ್. ಬನ್ನಿ ವೀಕ್ಷಕರೇ, ಇವತ್ತಿನ ಸುದ್ದಿ. ಬಸವನ ಬಾಗೇವಾಡಿ ತಾಲೂಕಾ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಶ್ರೀ ಜನಾಬ್ ಸಾಹೇಬ್ ಪಟೇಲ್ ರವರು ಸುಮಾರು 3 ತಿಂಗಳ ಕಾಲ ಸರ್ಕಾರದ ವೈದ್ಯ ಸೇವೆ ವತಿಯಿಂದ ಹಜ್ ಯಾತ್ರಿಕರಿಗೆ ಚಿಕಿತ್ಸೆ ನೀಡಲು ಹೋಗಿ ಪ್ರಾಮಾಣಿಕವಾಗಿ ಒಳ್ಳೆಯ ಚಿಕಿತ್ಸೆ ನೀಡಿ ತಾಲೂಕಾ ಆಸ್ಪತ್ರೆಯಲ್ಲಿ ಬಂದಿದ್ದಾರೆ. ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಶ್ರೀ ಖಾಜಂಬರ್ ನದಾಫ್, ಜಿಲ್ಲಾ ಮುಖಂಡರಾದ ನಾಸೀರ್ ತಾಂಬೋಳಿ, ಆಬಿದ್ ತಾಂಬೋಳಿ, ಸದ್ದಾಂ ಮುಲ್ಲಾ, ಮೆಹಬೂಬ್ ಕುಂದಗಲ್ ಹಾಗೂ ಇನ್ನಿತರ ಸಂಘಟನೆಯ ಎಲ್ಲ ಮುಖಂಡರು ಮತ್ತು ಎಲ್ಲ ಸಮಾಜದ ಯುವಕರು ಉಪಸ್ಥಿತರಿದ್ದರು.
ಪುನರ್ಜನ್ಮ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಂಸದರು ಹೋಗಿ ಬಂದಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಆ ಅಲ್ಲಾನಲ್ಲಿ ಆ ಸಂಘಟನೆ ವತಿಯಿಂದ ದೇವರವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಏನಿದೆಲ್ಲ ಇನ್ನೂ ಉನ್ನತ ಸ್ಥಾನದಲ್ಲಿ ಹೋಗಲಿ, ಟಿಪ್ಪು ಕ್ರಾಂತಿ ಸೈನ್ಯದವರು ಯಾವತ್ತೂ ಅವ್ರ ಜೊತೆಗೆ ಇರ್ತಾರೆ ಅಂತ ಹೇಳಿ ಹೇಳಿ ಏನಪ್ಪಾ ಅಂತ ಹೇಳಿದ್ರೆ ಇನ್ನೂ ಜನರ ಸೇವೆ ಸಲ್ಲಿಸಲಿ ಅಂತ ಹೇಳಿ ಟಿಪ್ಪು ಕ್ರಾಂತಿ ಸೈನ್ಯದಿಂದ ಅವರಿಗೆ ಹಾರೈಸ್ತಾ ಒಂದು ಸನ್ಮಾನವನ್ನು ಸಲ್ಲಿಸಲಿಕ್ಕೆ ನಾವು.